ಚಿಕ್ಕಮ್ಮರ, ಊಟ ಮಾಡಿ ಗುಳಿಗೆ ತಗೋರಿ. ಅಮ್, ಅಲ್ಲ, ಮುಂಜಾನೆ ನಾಷ್ಟಕ್ಕೂ ಎದ್ದೇಳಿಲ್ಲ ನೀವು. ಆ, ಈಗ ಡಾಕ್ಟರ್ ಕರ್ಸನ್ನಿಲ್ಲ ಅಂದ್ರೆ? ಬೇಡ ಬೇಡ, ಡಾಕ್ಟರ್ ಗಿಕ್ಟರ್ ಏನ್ ಬೇಡ, ಸ್ವಲ್ಪ ರೆಸ್ಟ್ ತಗೊಂಡ್ರೆ ಎಲ್ಲ ಆರಾಮಾಗುತ್ತೆ. ಮೊದಲು ಊಟ ಮಾಡಿ ನೋಡು, ಬಾಯಿಗೆ ರುಚಿ ಐತೆ ಏನಿಲ್ಲ ಅಂತಂದು. ಯಾವತ್ತಿಲ್ಲ ಇವತ್ತು ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ, ಮತ್ತೆ ತಿನ್ನಕ್ ಬರುತ್ತಾ ಏನ್, ಮತ್ತೆ ಹೊಟ್ಟೆ ಗಿಟ್ಟೆ ಕೆಟ್ಟ ಮತ್ತೆ ಇನ್ನೊಂಚೂರು ಜಡ್ ಬರುತ್ತಾ ನೋಡೊಟ್ಟು. ಅತ್ತಿರ, ನೀವು ಇಲ್ಲೇ ಇದ್ರೇನ್ರಿ? ಅಲ್ಲ, ನಾನು ಒಳಗೆ ರೂಮ್ದಾಗೆಲ್ಲ ನೋಡಿ ಬಂದ್ರಿ. ಆ, ಎಲ್ಲಿ ಹೋಗಿದ್ರಿ? ಅಲ್ಲ, ಬರ್ರಿ, ಹ್ಮ್, ಊಟ ಮಾಡಿ ಬರ್ರಿ ಅತ್ತಿರ. ನಾನು ಎಲ್ಲಿ ಮನೆ ಬಿಟ್ಟು ಹೋಲೆ ಯವ್ವ, ಇಲ್ಲೇ ಅಲ್ಲಿ ಗಾರ್ಡನ್ಯಾಗ ಕುಂತಿದ್ದೆ ಒಟ್ಟು ತಣ್ಣಗೆ ಒಟ್ಟು. ಆ, ಊಟ ಸರಿ, ಆಕಿ ಮಾಡಿ ಏನಂತೇಳಿ ಆಮೇಲೆ ಮಾಡ್ತೀನಿ. ಅಯ್ಯೋ ಆ, ಇಲ್ರಿ ಅತ್ತೀರ, ನಾನು ಚಲೋನ ಮಾಡ್ತೀನಿ ರೀ ಅಡಿಗೆನ. ಮೊದಲೆಲ್ಲ ನಾ ಮಾಡೀನಿ ರೀ. ಆ, ಚಲೋನ ಮಾಡ್ತೀನಿ ರೀ, ಹಂಗೇನ್ರಿ. ನೋಡ್ ಬರ್ರಿ ನನ್ನ ಕೈ ರುಚಿನ. ಹ್ಮ್ ಚಲೋನ ಮಾಡ್ಯಾಳ, ಆದ್ರೆ ಚಲೋ ಆಗೈತೆ ಅಂತಂದ್ರೆ ತಲೆ ತುಂಬ ಕೊಂಬರ್ತಾವು. ಹ್ಮ್ ನಾವ್ ಅನ್ಕೊಂಡಂಗ ಆಗಂಗಿಲ್ಲ, ಹಂಗ ಅನ್ನಕ್ಕೂ ಹೋಗ್ಬಾರ್ದು. ಥು, ಥು, ಯವ್ವಾ, ಇದು ಅಡಿಗೆ ಅಂತ ಇದೆಲ್ಲರ ಯವ್ವಾ, ಉಪ್ಪು ಯಾ ನಡಸರು ಬೇಡ, ಖಾರ ಯಾ ನಡಸರು ಬೇಡ, ವಾ, ಒಂದು ಒಂದು ನಟ್ಟಿಗಿಲ್ಲ. ಯವ್ವಾ, ಆರಾಮಿಲ್ಲ ಮೊದ್ಲ ನನಗ, ತಲೆನೇ ತಿರುಗ್ತು ನನಗ. ಆ, ಚಿಕ್ಕಮ್ಮರ, ಆ, ತಾಟೆ ಹೋಗಿದ್ರೆ ಅಲ್ಲ, ನಾನ್ ನೋಡಿ ತಗೊಂಡಿನ್ರಿ. ಅಲ್ಲ, ಎಲ್ಲದೂ ನಾನು ಟೇಸ್ಟ್ ನೋಡಿನ್ರಿ. ಯಾಕಂದ್ರ ನಿಮಗೂ ಆರಾಮಿಲ್ಲ, ಅತ್ತಿಯರ ಬಾಯಿ ರುಚಿ, ಆಮೇಲೆ ಕಾಕಾರ ಏನಾರ ಅಂತಾರ, ಮತ್ತೆ ಎಲ್ಲರಿಗೂ ರುಚಿ ಮಾಡ್ಬೇಕಂತ ನಾನೆಲ್ಲ ರುಚಿ ನೋಡಿನ್ರಿ. ಎಲ್ಲ ಕರೆಕ್ಟ್ ಐತ್ರಿ, ಉಪ್ಪು, ಖಾರ, ಹುಳಿ. ಅಲ್ಲ, ನಾನ್ ನೋಡಿದಾಗೆಲ್ಲ ಕರೆಕ್ಟ್ ಐತಿ. ಅಲ್ಲ, ನಿಮ್ಮ ಬಹುಶಃ ಆರಾಮಿಲ್ಲ ಅಲ್ರಿ, ಬಾಯಿಗೆ ಏನು ಹತ್ತು ಅಂತ ಅನ್ಸತ್ರಿ ಬಹುಶಃ. ಆರಾಮಿಲ್ಲ ಅಂದ್ರೆ ಬಾಯಿಗೆ ಏನು ಉಪ್ಪು ಖಾರ ಹುಳಿ ಹತ್ತಂಗಿಲ್ಲ ಅಂತ, ನಾಯಿಗೆ ಜಿಡ್ಗಟ್ಟೈತಂತ. ಆ, ಇದು ಎಲ್ಲ ಜಾಸ್ತಿ ಆಗತೈತಲ್ಲ, ಎಲ್ಲ ಬಾಯಿ ಅನ್ನೋದು ಒಂದ್ ನಮನಿ ಖಾರ ಉಪ್ಪು ಹುಳಿಗೆ ಬಾಯಿ ಬಡ್ಕೊಳಂಗಾಗೈತೆ ನನಗ. ನೋಡ್ ನೋಡು, ನನಗೆ ಗೊತ್ತಿತ್ತು ನನಗೆ ಗೊತ್ತಿತ್ತು, ಅದಕ್ಕೆ ನೀ ತಿಂದು ನೋಡು, ಆಮೇಲೆ ಊಟಕ್ಕೆ ಬರ್ತೀನಿ ಅಂತಂದೆ. ಅಂದ್ರೆ ಈಗ ಹೊಟ್ಟೆ ಮೆಟ್ಟ ನೀರು ಬಿಟ್ಟು ಹಾಕೊಂಡು ಮಕ್ಕೋಬೇಕು ನಾನು, ನನ್ನ ಮಕ್ಕಳು ಎಲ್ಲರೂ. ಯವ್ವ ಯವ್ವ, ಏನ್ ಹಣೆ ಬರನವ ಯವ್ವ. ಹಾ, ನನಗಂತೂ ಸಾಕಾಗೋತ್ ನೋಡು, ಒಂದೇ ದಿವಸಕ್ಕೆ ಹಿಂಗೈತಿ. ಅಯ್ಯೋ ಚಿಕ್ಕಮ್ಮರ, ಅದು ಬೇಡ ಅಂದ್ರೆ ಬಿಟ್ಬಿಡ್ರಿ, ಆರ್ಡರ್ ಮಾಡ್ತೀನಿ ತಡ್ರಿ. ನಿಮ್ಗೆ ಏನ್ ಬೇಕು ಹೇಳ್ರಿ, ನಾನು ಸದ್ಯ ಒಂದು ಹತ್ತು ನಿಮಿಷ ಬರುತ್ತೆ, ಆರ್ಡರ್ ಮಾಡ್ತೀನಿ ತಡ್ರಿ. ಏನ ಆ ಸುಡ್ಗಾರ್ ಹೋಟೆಲ್ ಅಂತ ತರಿಸ್ತೀಯ? ಅದು ಯಾವ ಮಾಡತ್ತಾನೋ, ಏನೇನ್ ಹಾಕಿ ಮಾಡತ್ತಾನೋ, ಎಷ್ಟು ಹೊಲಸು ಹಾಕಿ ಮಾಡತ್ತಾರೋ, ಏನ್ ಕತ್ತಿನೋ, ಅಲ್ಲಿ ತಿನ್ಬೇಕಾ? ಮನೆಯಿಂದಿಷ್ಟ್ರು ಆರೋಗ್ಯ ನೋಡ್ಕೊಂಡ್ ತಿಂದ್ರೇನೆ ನೆಟ್ಟಗೆ ಆರೋಗ್ಯ ಇಲ್ಲ, ಇನ್ನು ಅದನ್ನ ತಿಂದು ಇನ್ನೊಂಚೂರು ಆರೋಗ್ಯ ಕೆಡಿಸ್ಕೋಬೇಕಂತ ಮಾಡಿ ಏನ? ನನ್ನಿಂದ ಆಗಂಗಿಲ್ಲ, ಬೇಕಿರ್ ನೀ ತಿನ್ನು, ಅದ್ ನನಗೆ ಬೇಡ. ಏನಾರ ಬೇಸ್ ರುಚಿ ರುಚಿ ಮಾಡ್ಕೊಡು. ನಿಮಗೇನ್ ಬೇಕು ಹೇಳ್ರಿಲ್ಲ, ನಿಮಗಾರ ತರಿಸ್ಕೊಡ್ತೀನಿ. ಹ್ಮ್, ಚಿಕ್ಕಮ್ಮರಿಗೆ ಏನಾರ ಮಾಡ್ಕಂತ. ಈಗ ನಂಗೆ ಆಫೀಸಿಗೆ ಅರ್ಜೆಂಟ್ ಮೀಟಿಂಗಿಗೆ ಹೋಗ್ಬೇಕ್ರಿ ನಾನು, ಮತ್ತೆ ಮಾಡ್ಕೊಂಡ್ ತಿನ್ನಕ್ ನಂಗೆ ಟೈಮ್ ಇಲ್ಲ. ಏನ್ ತರಿಸ್ತಿ ಹೇಳ್ರಿ. ಯವ್ವ ತಾಯಿ, ನೀನೇನು ತರ್ಸೋದು ಬೇಡ, ನಾನು ನನ್ನ ಮಗಳಿಗೆ ಮಾಡಿಕೊಟ್ಟು ನಾನು ತಿಂತೀನಿ. ಹೋಗ್ ನೀ ಆಫೀಸಿಗೆ ಹೋಗ್. ಅಲ್ಲ, ನೀವ್ ಯಾಕೆ ತ್ರಾಸ್ ತಗೋತೀರಿ, ನಾ ಮಾಡ್ತೀನಿ ರೀ. ಅಲ್ಲ, ಸ್ವಲ್ಪ ಇವತ್ತೊಂದು ದಿವಸ ಅಡ್ಜಸ್ಟ್ ಆಗೈತಿರ ಇವತ್ತು, ಯಾಕಂದ್ರೆ ಫಾರಿನ್ ಡೀಲರ್ಸ್ ಅವರೆಲ್ಲ ಮೀಟಿಂಗ್, ದೊಡ್ಡ ಮೀಟಿಂಗ್ ಐತಿ, ಅದನ್ನ ಬಿಡಕ್ಕೂ ಆಗ್ವಲ್ತು ನನ್ನ ಕೈಲಿ, ಬಿಡಕ್ಕಿಲ್ಲ. ಅದಕ್ಕೆ ಇವತ್ತೊಂದು ದಿವಸ ಏನಾರು ತರಿಸ್ಕೊಡ್ಲ? ಏನು ಬೇಡ ಅಂತ ಹೇಳಕತ್ತಿಲ್ಲ, ಹೋಗ್ ನಿನ್ನ ಕೆಲಸ ನೋಡು, ನಾನು ನೋಡ್ಕೋತೀನಿ. ಹ್ಮ್ ಅತ್ತಿರ, ಈಗಿಂದ ಅಷ್ಟೇ ಮಾಡ್ರಿ, ನಾ ಮೀಟಿಂಗ್ ಮುಗಿದ ತಕ್ಷಣ ಹಂಗ ಬಂದ ಬಿಡ್ತೀನಿ ರೀ. ಬಂದನೆ ಎಲ್ಲ ಮಾಡ್ತೀನಿ ರೀ. ನೀವು ಏನು ಮಾಡ್ಬಿಡ್ರಿ, ಮತ್ತೆ ರಾತ್ರಿ ಅಡಿಗೆ ಎಲ್ಲ ಬಾಂಡೆ ಕಸ ಅನ್ನೆಲ್ಲ ಮತ್ತೇನೈತೆ ಎಲ್ಲ ಮಾಡ್ತೀನಿ, ನೀವು ಮತ್ತೇನು ಮಾಡ್ಬಿಡ್ರಿ, ನಾ ಬರ್ತೀನಿ. ಚಿಕ್ಕಮ್ಮರಿಗೆ ರೆಸ್ಟ್ ತಗೋ ಅಂತ ಹೇಳ್ರಿ. ಯಾಕೆ ಮಂಜವ್ವ, ಬೇಷಾಗಿಲ್ಲ ನಡಿಗೆ? ಯವ್ವ, ಏನ್ ಸೂಪರ್ ಮಾಡಬೇ ನಿನ್ ಸೊಸಿ, ಮುಂಗ ಹಂಗ ಬಾಯಾಗ ಬಳ್ಳ ಕಡ್ಕೋಬೇಕು ನೋಡು, ಅಷ್ಟು ರುಚಿಯಾಗಿತ್ತು. ನಾನು ನೋಡ್ರ ಚೆಲ್ಲಾಕ್ ಮನ್ಸಿಲ್ಲ, ಆ ಬಾಯ ನೀರು ಇನ್ನ ಹೇಳ್ತಾ ನೋಡು, ಏನ್ ರುಚಿ ಮಾಡಬೇ ಯವ್ವ.
ಆ ಪಲ್ಯ, ಆ ಸಾಗು, ಆ ಪೂರಿ ಬಾಬಾ ಭಾರಿ ಮಾಡ್ಯಾಳ. ಆದ್ರೆ ಏನ್ ಮಾಡ್ಲಿ, ನಾನು ಹಿಂಗೇನಾರ ರುಚಿಗೆ ತನ್ನಕ್ಕಿಲ್ಲಲ್ಲ, ಬೇಕಂತ ಮತ್ತೆ ಆಕಿಗೇನಾರ ಕಾಟ ಕೊಡ್ಬೇಕಲ್ಲ, ಅದಕ್ಕೆ ಹೋಗೋದೆ. ಏ ಅದಕ್ಕೆ ಚಿಂತೆ ಮಾಡ್ತೀವಿ ಬಿಡ್ಲೆ, ಇನ್ನ ಮಾಡಿ ಮನೆಗೆ ಇಟ್ಟಿರ್ತಲ್ಲ ಅದನ್ನ ತಿನ್ನೋಣ. ಬರೋದ್ರಾಗ ಡಬೆ ತೊಳೆದು ಚೆಲ್ಲಿದ್ವಿ ಅದನ್ನ ಹದಿನಾರು ತಿಂತಾರ, ನಾಯಿ ಸಹಿತ ಮೋಸ ನೋಡ್ಲಿ ನೋಡಿ ಹಾಕಿದ್ರ ಅಂತ ಹೇಳ್ಬಿಡಣ. ಹ್ಮ್ ನಾವು ಬೇರೆ ಮಾಡ್ಕೊಂಡು ತಿಂದೀವಿ ಅಂತ ಹೇಳ ತಗೋ. ಹ್ಮ್ ಹೌದು, ಮತ್ತೆ ಆಕೆ ಆಫೀಸ್ಗೆ ಹೋಗುತ್ತೆ, ಆಕೆ ನಮ್ಮನ್ನ ನೋಡಕ್ ಬರ್ತಾಳನು. ಓ ತಡಿಬೇಕು, ಆಕೆ ಹೋಗ್ಲಿ, ಬಡ ಬಡ ಅಷ್ಟು ಕುತ್ಕೊಂಡು ತಿನ್ಬಿಡೋಣ ಅಂತ.
ಏಯ್, ಯಾ ನನ್ನ ಮಗ ಇಲ್ಲಿರೋನ ಸಪ್ಲರ್ ಬಾಲ್ ನಿಮ್ಮ ಅವನ ಬಾಟ್ಲಿ ತಂದಿರಲ್ಲ. ಇನ್ನೊಂದು ಕಂಪ್ನಿ ಮಾಲ ಬ್ರ್ಯಾಂಡೆಡ್ ಇರ್ಬೇಕು. ಎಷ್ಟರ ರೊಕ್ಕ ಖರ್ಚಾಗಲಿ ಅವನವನ. ನಾನೇನು ದುಡ್ದದ್ದಲ್ಲ, ಕಷ್ಟಪಟ್ಟದ್ದಲ್ಲ, ಅರ್ಧ ಗಂಟೆ ಎಲ್ಲ ಮಂದಿ ಜಾತ್ರೆ ತಮ್ಮ. ಓಯ್, ಚಲೋದ್ ಕೊಡ್ರಿ ನಮ್ಮ ಮಾವಗ. ಹಂಗ ಕುಡಿದ್ರೆ ಕಿಕ್ ಕಿಕ್ಕಿರ್ಬೇಕು. ಚಲೋ ಚಲೋ ಬ್ರ್ಯಾಂಡ್, ಪರಣ ಪರಣ ಮಲ ತುಂಬ. ಮಾವ, ಏ ಮಾವ, ಅಲ್ಲೋ ನಮ್ಮ ಅಣ್ಣ ಬರೋದ್ರಾಗ ಮತ್ತೆ ನಮ್ಮ ಅತ್ತಿಗೆಮ್ಮನ್ನ ಫಿನಿಶ್ ಮಾಡ್ಬೇಕಲ್ಲ, ಏನಾರ ಪ್ಲ್ಯಾನ್ ಹೇಳಲೇ ಮಾವ. ಹ್ಞೂನ್ಲೇ ಅಳಿಮಯ್ಯ, ನಾನು ಅದನ್ನೇ ವಿಚಾರ ಮಾಡ್ಕೊಂತ ತಲೆಗೆ ಯಾರ ಬಾಟ್ಲಿಗೆ ಹೋದೆ ನೋಡ್ಲಿ, ಅವನವನ ಐಡಿಯಾನೇ ಬರುವಲ್ತು. ಹೆಂಗ ಮಾಡ್ಬೇಕು ನೀನೊಂಚೂರು ವಿಚಾರ ಮಾಡು ಮಾವ. ನಿನ್ನ ಬೋಳ ತಲೆಯಾಗ ಮೆದಳಾಗ ಒಂದು ಚೂರು ದೇವ್ರ ಬುದ್ಧಿನೇ ಹಾಕಿಲ್ಲ. ಥು, ಮಾವ ಅಂತ ಮಾವ, ಮಾವನ್ ಜನ್ಮಕ್ಕ ನಾಲಾಯಕ್ ನನ್ನ ಮಗ ನೀನು. ಓಯ್, ಯಾಕ್ಲೆ ಯಾಕ ಹೆಂಗಂಗ ಮಾತಾಡತ್ತಿಲ್ಲ? ನಾನು ನಿಮ್ಮ ಮಾವಲೇ, ಮರ್ಯಾದೆ ಮರ್ಯಾದೆ ಕೊಡ ನನಗ. ಮತ್ತೆ ಹೇಳ, ನಿನ್ ತಲೆಯಾಗ ಬುದ್ಧಿ ಖರ್ಚು ಮಾಡೋಟ ಏನಾರ ಒಂದು ಐಡಿಯಾ ಹೋಗಿ ಒಂದು ಹೊರಗ ಐಡಿಯಾ ರೀ, ಐಡಿಯಾ ಹೇಳ್ತೀನಿ, ಐಡಿಯಾ ರೀ. ಯೋ ಮಾವ, ಯೋ ಮಾವ, ಲೇ ಮಾವ ನನ್ನ ಮಗನೇ, ಲೇ ಮಾವ ಸಿಕ್ಕ್ಯಾ, ಲೇ ಮಾವ ಬೋಸಡಿಕೆ ನನ್ನ ಮಗನ. ಅವನವನ ಅರುವಿಲ್ಲ ಅರುವಿಲ್ದಂಗ ಬದುಕೊಂಡು ನೋಡು, ಅವನವನ್ ದಾಳಿ ಹೊಡ್ಕೊಂಡು ಅಲ್ಲಿ. ಮಾವ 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 ಮಾವ.
ಅಲ್ಲ, ನಮ್ಮ ಮಾವ ಹೊರನೆ ಏನ್ ಮಾಡ್ತಿರ್ತಾನೆ ಈಗ? ಹ್ಮ್ ಮಸ್ತ್ ಮಜಾ ಮಾಡ್ತಿರ್ತಾನೆ. ನಾಳೆ ನಾನು ಮದುವೆ ಆದ್ಮೇಲೆ ಫಸ್ಟ್ ನೈಟ್ ಎಲ್ಲ ಅಲ್ಲೇ, ಎಲ್ಲ ನಮ್ಮ ಮನೆ ಮುಂದೆ ಎಲ್ಲ ಅಲ್ಲೇ. ಒಮ್ಮಕ್ಕೆ ಮದುವೆ ಕೂಡಲೇ ಪರೇನಿಗೆ ಹೋಗ್ಬಿಡ್ತೀನಿ ಅದನ್ನ ಕರ್ಕೊಂಡು ಮಸ್ತ್ ಎಂಜಾಯ್ ಮಾಡಿ ಬರ್ತೀನಿ. ನೋಡು, ಯಾರು ಫಸ್ಟ್ ಆಂಟಿನ್ ಮುಟ್ತಾರೋ ಅವರು ವಿನ್ನು.
ನಾನು ಫಸ್ಟ್ ಮುಟ್ತೀನಿ.
ಬಾ ನೋಡೋಣ ಯಾರಂತ. ಆಂಟಿ, ನಾನು ನಾನು ಫಸ್ಟ್ ನಾನು ಫಸ್ಟ್ ಮುಟ್ಟಿದ್ದು.
ಇಲ್ಲ ಇಲ್ಲ ಆಂಟಿ, ನಾನು ನಾನು ಫಸ್ಟ್ ಮುಟ್ಟಿದ್ದು, ನಾನು ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ನಮ್ಮ ದಾಳಿ ಹೊಡ್ಕೊಂಡು ಹೋಗ್ಲಿ. ಎಂತ ಚಂದ, ಎಷ್ಟು ಚಂದ ಕನಸು ಕಾಣಕತ್ತಿದ್ದೆ. ಇವ ಇವ ಅಂತ ಕನಸು ಹಾಳು ಮಾಡ್ಕು ಹತ್ತಿ ಬಿಟ್ಲಿ. ಇವ ಒಂದ್ ಜೋಡೆಯವು, ನೀವೊಂದ್ ಜೋಡೆಯೋ. ಹ್ಮ್ ಮಾಡ್ತೀನಿ ತಡಿ.
ಹ್ಮ್ ಅಲ್ಲ, ಎಲ್ಲದಕ್ಕೂ ಅಡ್ಡ ಬಂದು ಮನ್ಯಾಗ ಒಂದು ನಮೂನಿಯ ಆಟ ಚೇನು ಆಟ.
ಆಂಟಿ ಹೊಡಿಬೇಡ ಆಂಟಿ, ಹೊಡಿಬೇಡ ಆಂಟಿ.
ನೀನು ಹೆಣ್ಣುಳಿಯಾಗಿ ಹೆಂಗ ಸೊನ್ನೆ ಸೂಕ್ಷ್ಮಲೆ ಒಂದ್ ಚೂರು ಚೂರು ಬರ್ತಿ ಬರ್ತಿ ಇನ್ನೊಮ್ಮೆ ನನ್ನ ಬರ್ತೀಯ ನೀನು? ಸೀತಾ, ಸೀತಾ, ಹುಡುಗನ ಬಡಿಯಕತ್ತಿದೆ. ಸೀತಾ, ಹೊಡಿಬೇಡ, ಬಿಡು ಅವ್ರನ್ನ. ಅಲ್ಲ ಸೀತಾ, ಇವು ಸಣ್ಣ ಎಳೆ ಕೂಸು ಕಂದಮ್ಗಳು. ಅಲ್ಲ, ನಮ್ನಿ ದನಕ್ಕೆ ಹೊಡೆದಂಗೆ ಹೊಡೆಯಕತ್ತಿಲ್ಲ, ಹೆಂಗಾರ ಮನ್ಸು ಬರ್ತಿದ್ದಿತ್ತು ನಿನಗ? ಅವು ಏನ್ ತಪ್ಪು ಮಾಡ್ಯಾವ ನಿನಗ? ಅಲ್ಲ, ಅವು ತಪ್ಪು ಮಾಡಕ್ರ ಹೆಂಗ್ ಸಾಧ್ಯ? ಅಲ್ಲ, ಪ್ರೀತಿ ತೋರಿಸಿದ್ರ ಒಪ್ಕೊಂತಾವು, ದ್ವೇಷ ಮಾಡಿದ್ರೆ ಹಂಚ್ಕೊಂಡು ಓಡೋಗ್ತಾವು. ಅಂತ ಮಕ್ಳಿಗೆ ಹಿಂಗ್ ಮಾಡಕತ್ತಿಲ್ಲ ಯಾಕೆ? ಏನ್ ಮಾಡಿದ್ ನೀನು? ಆ ನಿನಗೆ ಅಷ್ಟು ಪ್ರೀತಿ ನಿನ್ ಮಕ್ಕಳ ಮ್ಯಾಗಿದ್ದ ನಿನ್ ಮಕ್ಕಳನ್ನ ಕರ್ಕೊಂಡು ಹೋಗಿ ಆಫೀಸಿಗೆ ಹೋಗೋ ಮುಂದ. ನಮ್ನೇನಿಲ್ಲ ಮನೆಗೆ ಹಾಳಂತ ತಿಳ್ಕೊಂಡೇನು? ಇವ್ರು ಲಾಳಿ ಚಾಕ್ರಿ ಎಲ್ಲ ಮಾಡ್ಕೊಂತಿರಕ ನಮ್ಮಿಂದ ಆಗಂಗಿಲ್ಲ. ನೀ ಬದ್ ಬರ್ತಾವು ಅಂಟ್ಕೊಂತ ಒಂದ್ ನಮನಿ ಅಂಟಿ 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 ಕಂಟಿ ಅಂತ ಹೇಳಿ ಬಿಡಗಳು ದರಿದ್ರಗಳು ನಮಗ ಜೋಡಾಗ್ಯಾವ. ನೀನ್ ದೊಡ್ಡ ಸ್ಟೈಲಿಗೆ ಆಫೀಸ್ಗೆ ಹೋಗಿದಿ, ಇಲ್ಲಿ ಇವ್ನ ಯಾರು ನೋಡ್ಕೋಬೇಕು? ಹ್ಮ್ ನೀನ ಕರ್ಕೊಂಡು ಹೋಗಿದ ಮೇಲೆ ನೋಡು ಸೀತಾ, ನನಗೇನಾರ ಅನ್ನು, ನಾ ಅನಿಸ್ಕೊಂತೀನಿ, ಒಂದೇಟ್ ಹೊಡಿ ಹೊಡಿಸ್ಕೊತೀನಿ. ಆದ್ರೆ ನನ್ನ ಮಕ್ಕಳ ಸುದ್ದಿ ಬಂದ್ರೆ ಮಾತ್ರ ನಾ ಸುಮ್ಮನೆ ಇರಂಗಿಲ್ಲ. ನಾ ಯಾರನ್ನೂ ಕೇಳಂಗಿಲ್ಲ. ನಾನು ನನ್ನ ಮಕ್ಳಿಗೆ ಹೊಡೆಯೋದು ಬೈಯೋದು ಏನ್ ಮಾಡ್ರು ನಾ ಕೇಳಂಗಿಲ್ಲ. ನನ್ನ ನಾ ಹೇಳ್ತಲ್ಲ, ನನಗೆ ಏನಂದ್ರೂ ನಾ ಸಹಿಸ್ಕೋಬಲ್ಲೆ. ಆದ್ರೆ ಮಕ್ಕಳ ವಿಚಾರಕ್ಕೆ ಬಂದು ನಾ ಸಹಿಸಲ್ಲ. ಇದ ಫಸ್ಟ್ ಇದ ಲಾಸ್ಟ್. ನಾ ವಾರ್ನ್ ಮಾಡಕತ್ತೀನಿ. ನನ್ನ ಮಕ್ಳಿಗೆ ಕೈ ಎತ್ತಿದ್ದಾಗ್ಲಿ ಬೈದಿದ್ದಾಗ್ಲಿ ನೋಡಿದ್ರೆ ಮತ್ತೆ ನಾ ಏನ್ ಮಾಡ್ತೀನೋ ಗೊತ್ತಿಲ್ಲ ನೋಡು. ಹಾ, ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ? ತಡಿ. ಯವ್ವ ಯವ್ವ, ಯಮ್ಮ ಯಮ್ಮ, ಬರಿ ಬರಿ, ಜಲ್ದಿ ಬರೀಲಿ. ಯಾಕವ್ವ ಸೀತಾ, ಎದಕ್ಕ? ಯಮ್ಮ ಯಮ್ಮ, ನೋಡ್ಬೆ, ನೀನ್ ಸೊಸಿ ನೋಡ್ಬೆ. ಅಲ್ಲ, ಹುಡುಗರ್ನಷ್ಟು ಚಂದ ನೋಡ್ಕೊಂಡು ಪಾರ್ಕ್ನಾಗ ಆಟ ಆಡ್ಸಕತ್ತೀನಿ, ಎಲ್ಲ ಮಾಡಕತ್ತೀನಿ. ಅವು ಹುಡುಗರು ಹೆಂಗದ ಗೊತ್ತಾ? ಅವ್ರು ಬಂದ ತಕ್ಷಣ ನನ್ಗೆ ಆಂಟಿ ಹೊಡಿತಾಳ, ಹಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಅಂತ ಹೇಳಿ. ಅದಕ್ಕೆ ಆಕಿ ನನಗೆ ಬಾಯಿ ಬಂದಂಗ್ ಬೈಯಕತ್ತಾಳ. ನಾವೇ ನಿಮ್ಮ ಮನೆ ಕೆಲಸರನ್ನ, ನಮ್ಮವ್ವ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀವಿ, ಅಪ್ಪನ್ ಕರ್ಕೊಂಡು ನೀವೇ ಇರ್ರಿ ವಾ ಚಂದಾಗಿ, ನಿಮ್ ಸೊಸಿ ನೀವು ನಿಮ್ಮ ಮಕ್ಕಳು, ನಾವು ಹೋಗ್ತೀವಿ. ಹಾ, ಹಂಗನ್ಲ? ಮಾಡ್ತೀನಿ ತಡಿಯಕ್ಕೆ. ಅತ್ತೀರ ಅತ್ತೀರ, ನನ್ ಮಾತು ಕೇಳ್ರಿ ಒಂಚೂರು. ಅಲ್ಲ ಸೀತಾ, ಹುಡುಗರು ಹೊಡೆಯೋದಲ್ರಿ, ಹುಡುಗರ್ನಾರ ಕೇಳ್ರಿ, ಹುಡುಗರಂತ ಸುಳ್ಳು ಹೇಳಂಗಿಲ್ಲಲ್ರಿ. ನನ್ ಮಾತು ಕೇಳ್ರಿ ಅತ್ತೀರ. ನಿನ್ನ ಮಾತು ನಿನ್ನ ಮಕ್ಕಳ ಮಾತು ನಾನೇ ಕೇಳಿ. ನನ್ನ ಮೊಮ್ಮಗಳನ್ನ ಬೈಯ ಅಧಿಕಾರ ನಿನಗೆ ಯಾರು ಕೊಟ್ರು? ನನ್ನ ಮೊಮ್ಮಗಳು ಇವತ್ತು ನೋಡಿ ಬೇಸರ ಮಾಡ್ಕೊಂಡ್ ಮನೆ ಬಿಟ್ಟುಕಿನಂತ. ನನ್ನ ಮೊಮ್ಮಗಳಿಗೆ ಏನಾರ ಬೈದ್ರೆ ಮತ್ತೆ ನಿನ್ನೆಲ್ಲ ಉಗುದು ಹುಗ್ಗಿ ನೋಡ್ಬಿಡ್ತೀನಿ ನಿನ್ನ. ಹುಷಾರ್. ಇನ್ನೊಂದು ಸಲ ಏನಾರ ನನ್ನ ಮೊಮ್ಮಗಳ ಸುದ್ದಿ ಹೋದೆ ಅಂದ್ರೆ ಮತ್ತೆ ಆಕಿ ಹೊಡೆದಿಲ್ಲ, ನಾನು ಬರೀ ಒಂದೇ ಇಟ್ಟು ಬಡ್ದೀನಿ. ಮತ್ತೆ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ ನೋಡು. ನನ್ನ ಮೊಮ್ಮಗಳಿಗೆ ಬಯಷ್ಟು ಧೈರ್ಯ ಬಂತ ನಿನಗ? ಅತ್ತೀರ, ಅಲ್ಲ, ಅವು ನಿಮ್ಮ ಮಕ್ಕಳಲ್ಲ, ಅವ್ರು ಮಾಡಿದ್ರೆ ನಮಗೆ ನೋವಾಗಲ್ಲ. ಯಾಕ? ಆಕಿ ಸೀತಾನು ನನ್ನ ಮೊಮ್ಮಗಳಲ್ಲನ? ಆಕಿಗೆ ಬೈದ್ರೆ ನೋವಾಗಲ್ಲನ? ಮತ್ತೆ ಆಕಿಗೆ ಬೈದ್ರೆ ನಂಗೆ ನೋವಾಗತ್ತ. ಆಕಿ ಮೊದಲನೇ ಮೊಮ್ಮಗಳು ನನಗೆ ಮೊದಲ. ನನಗೆ ಆಕಿಗೆ ಇನ್ನ ಜಾಸ್ತಿ ಪ್ರೀತಿ ಜಾಸ್ತಿ ಐತಿ. ಇವು ಇನ್ನ ನಿನ್ನೆ ಮೊನ್ನೆ ಹುಟ್ಟಿದ್ದು. ನನ್ನ ಮೊಮ್ಮಗಳ ಸುದ್ದಿಗೆ ಏನಾರ ಬಂದ್ರು ನಿನ್ನೇನಿಲ್ಲ ನಿನ್ನ. ಬಾರುವ ಮೊಮ್ಮಗಳ, ಬಾರ. ಇವ ಇವ ಹೆಂಗ್ ಹೇಳ್ತೈತೆ ಇವ ನನ್ನ ಮೊಮ್ಮಗಳು ಅಳಂಗ್ ಮಕ್ಳು. ಒಂದು ಹುಟ್ಟಿದಾಗಿತ್ರ ಒಂದನಿ ಕಣ್ಣೀರ್ ಹಾಕ್ಸಿದ್ದಿಲ್ಲ ನಾವು. ವಾ ಯವ್ವ, ಅಳ್ಬಾರ್ಬಿಡ ಮೊಮ್ಮಗಳ, ಬಾರ ಯವ್ವ. ಅಮ್ಮ, ಆಂಟಿ ಜಗ್ಗಿ ಬಡದ್ಲು, ಬ್ಯಾನಗಾಕತೈತೆ. ಹೌದಾ ಮಕ್ಕಳ? ಬರ್ರಿ, ಮನೆ ಒಳಗೆ ಹೋಗೋಣ. ನಾವು ಸ್ವಲ್ಪ ಹೊತ್ತು ಮಕ್ಳು ಬರ್ರಿ, ರೆಸ್ಟ್ ಮಾಡ್ರಿ, ಎಲ್ಲ ಕಡಿಮೆ ಆಗುತ್ತೆ, ಬರ್ರಿ.